Newsefive ಗೆ ಸ್ವಾಗತ. ಯುವಶಕ್ತಿ ಮಾಲೂರು ವತಿಯಿಂದ ಮಾಸ್ತಿ ಗ್ರಾಮದ ಕರ್ನಾಟಕ ಪಬ್ಲಿಕ್ ಶಾಲೆಯ ಪ್ರೌಢಶಾಲೆಯ ವಿಭಾಗ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಪರೀಕ್ಷಾ ಪರಿಕರಗಳ ವಿತರಣೆ ಕಾರ್ಯಕ್ರಮದಲ್ಲಿ ಕೆಪಿಎಸ್ ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷ ಅಕ್ರಂ ಪಾಷಾ ಮಾತನಾಡಿ, ವಿದ್ಯಾರ್ಥಿ ಜೀವನದಲ್ಲಿ ಎಸ್ಎಸ್ಎಲ್ಸಿ ಪ್ರಮುಖ ಘಟ್ಟವಾಗಿದ್ದು, ವಿದ್ಯಾರ್ಥಿಗಳು ಉತ್ತಮ ರೀತಿಯಲ್ಲಿ ಪರೀಕ್ಷೆ ಬರೆದು ಹೆಚ್ಚಿನ ಅಂಕಗಳನ್ನು ಪಡೆಯುವ ಮೂಲಕ ಅತ್ಯುತ್ತಮ ಶ್ರೇಣಿಯಲ್ಲಿ ತೇರ್ಗಡೆಯಾಗಿ ಉತ್ತಮ ಫಲಿತಾಂಶ ಪಡೆದು ಶಾಲೆಗೆ ಕೀರ್ತಿ ತನ್ನಿ ಅಂತ ಹೇಳಿದರು. ಯುವಶಕ್ತಿ ಮಾಲೂರು ಸಮಿತಿ ಅಧ್ಯಕ್ಷ ಸಂತೋಷ್ ಕುಮಾರ್ ಮಾತನಾಡಿ, ಯುವಶಕ್ತಿ ಮಾಲೂರು ಸಮಿತಿ ವತಿಯಿಂದ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ತಾಲೂಕಿನಲ್ಲಿ ಇಪ್ಪತ್ತೆರಡು ಸರ್ಕಾರಿ ಹಾಗೂ ಸರ್ಕಾರಿ ಅನುದಾನಿತ ಶಾಲೆಗಳಲ್ಲಿ ವ್ಯಾಸಂಗ ಮಾಡ್ತಿರುವ ಹದಿನಾಲ್ಕು ಸಾವಿರದ ಆರುನೂರು ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಪರೀಕ್ಷಾ ಪರಿಕರಗಳನ್ನು ಉಚಿತವಾಗಿ ವಿತರಣೆ ಮಾಡಲಾಗಿದೆ. ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಪರಿಕರಗಳನ್ನು ಬಳಸಿಕೊಂಡು ಪರೀಕ್ಷೆ ಬರೆದು ಹೆಚ್ಚಿನ ಅಂಕಗಳನ್ನು ಪಡೀರಿ ಅಂತ ವಿಷನ್ ತಿಳಿಸಿದರು.
ಯುವಶಕ್ತಿ ಸಂಘಟನೆ ಅವರು ಪರೀಕ್ಷಾ ಕಿಟ್ ಕೊಡೋದಕ್ಕೆ ಬಂದಿದ್ದಾರೆ. ಮಕ್ಕಳೇ, ನಿಮಗೆ ಪರೀಕ್ಷಾ ಕಿಟ್ ಕೊಡ್ಬೇಕಂತ ಹೇಳಿದ್ರೆ ಅವರು ಮಾಲೂರಿಂದ ಮಾಸ್ತಿ ಕೊಡ್ಬೇಕಂತೇನಿಲ್ಲ, ಅಲ್ಲೇ ಮಾಲೂರಲ್ಲಿ ಯಾವುದಾದ್ರು ಬೇರೆ ಸಮಾಜಮುಖಿ ಕಾರ್ಯಕ್ಕೆ ಕೊಡ್ಬೋದಾಗಿತ್ತು. ಇಲ್ಲಿ ಶಾಲಾ ಮಕ್ಕಳಿಗೆ ಕೊಡೋ ಉದ್ದೇಶ ಏನಂತ ಹೇಳಿದ್ರೆ, ಮಕ್ಕಳಿಂದಾನೇ ನಾಳೆ ದಿವಸ ದೇಶಕ್ಕೆ ಭವಿಷ್ಯ, ಇಂದಿನ ಮಕ್ಕಳೇ ನಾಳೆ ನಾಳಿನ ಪ್ರಜೆಗಳು. ನೀವು ಇಂದು ಎಸ್ ಎಲ್ ಸಿ, ಮೊನ್ನೆ ನಾನು ಸರಸ್ವತಿ ಪೂಜೆಗೂ ಬರೋಕ್ಕಾಗಿಲ್ಲ, ನಾನು ಹೊರಗಡೆ ಇದ್ದೆ. ನಿಮ್ಗೆ ನಾನು ಕೇಳ್ಕೊಳ್ಳೋದು ಇಷ್ಟೇ, ನಿಮ್ಮದು ಹತ್ತನೇ ತರಗತಿವರೆಗೂ ತರಗತಿವರೆಗೂ ಇದೊಂದು ಘಟ್ಟ. ಇದಾದ್ಮೇಲೆ ಕಾಲೇಜ್ ಮೆಟ್ಲು ಅಂತ ಬಿಟ್ಟು ಹೋಗ್ತೀರಾ. ನಾನು ಭಾವಿಸಿದ್ದೀನಿ ಇಂಥ ಒಳ್ಳೆ ಒಂದು ವಾತಾವರಣದ ಒಂದು ಶಾಲಾ ಕಟ್ಟಡ ಆಗಲಿ, ಇಂಥ ಒಂದು ಶಿಕ್ಷಕರಾಗಲಿ ನಿಮ್ಗೆ ಸಿಗೋದಿಲ್ಲ. ನೀವು ಎಸ್ ಎಲ್ ಸಿ ಪಾಸ್ ಆಗೇ ಆಗ್ತೀರಾ, ಆ ದೇವರು ಒಳ್ಳೇದು ಮಾಡ್ತದೆ. ನೀವು ಇದೇ ಶಾಲೆಗೆ ಸೇರಿ, ಬೇರೆ ಶಾಲೆಗೆ ಈ ಕಡೆ ಆ ಕಡೆ ಅಂತ ಬಿಟ್ಟು ಹೋಗಕ್ಕೆ ಹೋಗ್ಬಿಡಿ. ಮತ್ತೆ ಇಲ್ಲಿಂದ ಹೊರಟ ಮೇಲೆ ನೋಡಿ, ಇದು ಒಂದು ಸಂಘಟನೆ ಅವ್ರು ಮಾಡಿದ್ದಾರೆ, ಅವ್ರಿಗೂ ಅವ್ರಿಗೂ ಒಂದು ಎಕ್ಸಾಂಪಲ್ ಆಗಿ ಈ ಸಂಘಟನೆ ಅವ್ರಿಗೂ ನೀವು ತಗೋಬೇಕು. ಸಂಘಟನೆ ಅವರು ಒಂದು ಎಲ್ಲ ಅವರು ಒಂದು ಫ್ರೆಂಡ್ಸ್ ಸೇರಿ ನಿಮ್ಗೆ ಒಂದು ಕಿಟ್ ಕೊಡ್ತಾ ಇದ್ದಾರೆ. ಅದೇ ತರ ನೀವು ಸಹ ನಾಳೆ ಈ ಶಾಲೆ ಬಿಟ್ಟು ಹೋದ್ಮೇಲೆ, ಅಲ್ಲ ಈ ಶಾಲೆಯಿಂದ ಮತ್ತೆ ಪಿ ಯು ಸಿಗೆ ಹೋದ್ಮೇಲೆ ನಿಮ್ಮ ಒಂದು ಗ್ರೂಪ್ ಮಾಡ್ಕೊಳ್ಳಿ. ಎಸ್ ಎಸ್ ಸಿ ಒಂದು ಹಳೆ ವಿದ್ಯಾರ್ಥಿಗಳ ಸಂಘ ಅಂತೇಳಿ ಗ್ರೂಪ್ ಮಾಡ್ಕೊಂಡು ನಿಮ್ಮ ಒಂದು ಸಂಘಟನೆ ಮಾಡ್ಕೊಳ್ಳಿ. ನಾಳೆ ದಿವಸ ನೀವು ಸಹ ಇವ ಇವರಿಂದ ಪ್ರೇರಣೆ ಪಡಿಬೇಕು. ನೀವು ಬರೀ ಕಿಟ್ ತಗೊಂಡು ಹೋಗ್ಬಿಟ್ರೆ ಅದರಲ್ಲಿ ಬರೀತೀರಿ, ಪಾಸ್ ಆಗೇ ಆಗ್ತೀರಾ, ದೇವ್ರು ಒಳ್ಳೇದು ಮಾಡ್ತದೆ. ಯಾಕಂದ್ರೆ ಒಳ್ಳೆ ಶಿಕ್ಷಕರಿದ್ದಾರೆ. ನೀವು ಸಹ ಇಂಥ ಒಳ್ಳೆ ಸಮಾಜಮುಖಿ ಕಾರ್ಯಕ್ರಮ ಮಾಡಬೇಕು ಅಂತ ಬಿಟ್ಟು ನಾನು ಕೇಳ್ಕೊಳ್ತೀನಿ.
ಪರಿಕರಗಳನ್ನು ನೀಡ್ತಾ ಇದ್ದೀವಿ ಅಂತಂದ್ರೆ, ನಮ್ಮ ತಂಡದಿಂದ ಪ್ರತಿ ವರ್ಷ ಸಾರ್ ಹೇಳ್ದಾಗೆ ಒಂದೊಂದು ಸಮಾಜಮುಖಿ ಕಾರ್ಯಕ್ರಮಗಳ ಜೊತೆ ನಾವು ಸರ್ಕಾರಿ ಶಾಲೆಗಳಿಗೆ ನಾವು ಪ್ರ ಆ, ಹೋಗ್ತಿರ್ತೀವಿ. ಸೊ ಈ ವರ್ಷ ನಾವು ಎಲ್ಲ ಮಕ್ಕಳಿಗೂ ನಾವು ಈ ಈ ಒಂದು ಪರಿಕರಗಳು ನೀಡುವ ಮೂ- ಮೂಲಕ ನಾವು ಅವರಿಗೆ ಅಭಿನಂದನೆ ಸಲ್ಲಿಸೋಣ, ಜೊತೆಗೆ ನಾವು ಶುಭ ಕೋರೋಣ ಅನ್ನಕ್ಕಂಥ ಉದ್ದೇಶದಿಂದ ನಾವು ಇದು ನೀಡ್ತಾ ಇದ್ದೀವಿ. ಈ ಪ್ಯಾಡ್ ಅನ್ನಕ್ಕಂಥದ್ದು ಅಥವಾ ಕೊರತೆ ನೀಗಿಸ್ಲಿಕ್ಕೆ, ಜೊತೆಗೆ ನೀವು ಅದರಲ್ಲಿ ಅತಿ ಹೆಚ್ಚು ಅಂಕ, ಈ ಒಂದು ವಾರ್ಷಿಕ ಎಸ್ ಎಲ್ ಸಿಯಲ್ಲಿ ನೀವು ಅತಿ ಹೆಚ್ಚು ಅಂಕ ಗಳಿಸಿ ನೀವು ಉತ್ತಮವಾದಂಥ ರೀತಿಯಲ್ಲಿ ನಿಮ್ಮ ಮುಂದಿನ ವಿ- ವಿದ್ಯಾಭ್ಯಾಸಕ್ಕೆ ನೀವು ಅನುವು ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗ್ಲಿಕ್ಕೆ ಅನ್ನೋ ಒಂದು ಉದ್ದೇಶ. ನಾವು ನಿಮ್ಗೆ ಕೊಡ್ತಾ ಇರೋ ಉದ್ದೇಶವಾಗಿ ನೀವು ನಮ್ಗೆ ಏನು ಕೊಡಬೇಕು ಅನ್ನಕ್ಕಂಥದ್ದಾದ್ರೆ, ನೀವು ನಮಗೆ ಉತ್ತಮವಾದಂಥ ರಿಸಲ್ಟ್ ಈ ಶಾಲೆಗೆ ತಂದು ಕೊಟ್ರೆ ನಮ್ಗೆ ನೀವು ಕೊಡೋಕ್ಕಂಥ ಕೊಡುಗೆ ಅದೇ.
ಸ್ಕೂಲ್ ಟಾಪ್ ಸ್ಕೂಲ್ ತ್ರೀ ಟಾಪರ್ಸ್ಗೆ ಇಲ್ಲಿ ಸ್ಟ್ರೆಂತ್ ಜಾಸ್ತಿ ಇರೋದ್ರಿಂದ ಮತ್ತೆ ಇಲ್ಲಿ ಸ್ಟ್ರೆಂತ್ ಜಾಸ್ತಿ ಆಗ್ತಾ ಇರಬೇಕು ಅನ್ನೋ ಉದ್ದೇಶದಿಂದ ಇಲ್ಲಿ ಟಾಪ್ ಫೈವ್ ಕೊಡ್ತೀವಿ. ಟಾಪ್ ಫೈವ್ ಇಲ್ಲಿ ನೀವು ಟಾಪ್ ಫೈವ್ ಯಾರಾಗ್ತೀರಾ? ನೆಕ್ಸ್ಟ್ ನೀವು ಪಿ ಯು ಸಿ ನಲ್ಲಿ ಏನ್ ನಿಮ್ಗೆ ಬೇಸಿಕ್ ನೀಡ್ಸ್, ವಾರ್ಷಿಕ ಶೈಕ್ಷಣಿಕ ಪರಿಕರಗಳನ್ನ ನೀವು ಯಾವುದನ್ನೂ ಕೊಳ್ಳುವಾಗಿಲ್ಲ, ಪೂರ್ತಿಯನ್ನ ನಾವೇ ನಿಮ್ಗೆ ತಲುಪಿಸ್ಕೊಡ್ತೀವಿ. ದಯವಿಟ್ಟು ಎಲ್ಲರೂ ಚೆನ್ನಾಗಿ ಓದಿ, ಓದಿರೋದನ್ನ ಮೈಂಡಲ್ಲಿ ಇಟ್ಕೊಳ್ಳಿ. ನೀವು ಎಕ್ಸಾಮ್ ಪಾಸ್ ಆಗಿದಾದ್ಮೇಲೆ, ಸ್ಕೂಲ್ ಒಳ್ಳೆ ರಿಸಲ್ಟ್ ಕೊಟ್ಟಿದ್ದಾದ್ಮೇಲೆ ಬಂದು ನಿಮ್ಮ ಶಿಕ್ಷಕರಿಗೆ ಧನ್ಯವಾದ ತಿಳಿಸೋದು ನಿಮ್ಮ ಕರ್ತವ್ಯ ಆಗಿರುತ್ತೆ. ಯಾರೂ ಓದಿದ ಶಾಲೆಯನ್ನ ಮರಿಬೇಡಿ. ಯಾವ್ದಾದ್ರು ನೀವು ನಿಮ್ಮೂರಲ್ಲಿ ಅಥವಾ ನಿಮ್ಮ ಮನೆಗಳ ಬಳಿ ಯಾವ್ದಾದ್ರು ಪ್ರೈವೇಟ್ ಸ್ಕೂಲ್ಗೆ ಹೋಗ್ತಾ ಇದ್ರೆ, ನಮ್ಮ ಸ್ಕೂಲ್ ಹೀಗಿದೆ, ನಮ್ಮ ಸ್ಕೂಲಲ್ಲಿ ಈ ಸತ ಈ ತರ ಸವಲತ್ತುಗಳಿದಾವೆ, ಒಳ್ಳೆ ಶಿಕ್ಷಣ ಇದೆ, ಗುಣಮಟ್ಟದ ಶೈಕ್ಷಣಿಕ ಎಲ್ಲವಾಗೂ ಗುಣಮಟ್ಟದ ಶಿಕ್ಷಣ ಸಿಗುತ್ತೆ, ಒಳ್ಳೆ ಸವಲತ್ತುಗಳಿದೆ, ಸರ್ಕಾರಿ ಶಾಲೆಗೆ ಸೇರ್ರಿ ಅಂತ ಹೇಳಿ ನೀವು ಸ್ಟ್ರೆಂತ್ನ ಜಾಸ್ತಿ ಮಾಡೋದು ನಿಮ್ ಜವಾಬ್ದಾರಿ ಕೂಡ ಆಗಿರುತ್ತೆ. ಎಲ್ಲರನ್ನೂ ಇದರಲ್ಲಿ ಭಾಗಿಯಾಗಿ. ಇದು ಸಾಮಾಜಿಕ ಕಳಕಳಿಯ ಕಾರ್ಯ.